ಹಿಂದೆ ಕರ್ಕೊಂಡೋಗಿ ಲಾಠಿಯಲ್ಲಿ ಎಲ್ಲ ಸಮ ಹೊಡಿತಿದ್ದಾರೆ. ಕಣ್ಣು ಉಲ್ಟ ಮಾಡಿ ನನ್ನ ಮೂತ್ರ ಮಾಡೋ ಜಾಗ ಹಿಂದೆ ಬೆನ್ನಿಗೆಲ್ಲ ಕೂತಿದ್ದಾರೆ. ಕೆಳಗೆ ಬಿದ್ದು ಕಾಲು ಹಿಡಿದ್ರು ಬಿಡಲಿಲ್ಲ ನನಗೆ, ಹಾಗೆ ಹೊಡೆದಿದ್ದಾರೆ. ನೆಲಕ್ಕೆ ಬಿದ್ದು ಕಾಲು ಹಿಡಿದು ನಾನು ಅಂಗಾಲಿ ಬೇಡಿದ್ರು ಬಿಡಲಿಲ್ಲ ನನಗೆ, ಹೊಡೆದಿದ್ದಾರೆ. ನನ್ನ ಗಂಟ್ಲು ಫುಲ್ ಒಣಗಿತ್ತು, ಹೊಡೆದಿರೋ ಏಟಿಗಿನ್ನ ಸ್ವಲ್ಪ ನೀರು ಕೊಡಿ ಸರ್, ನನಗೆ ಆಗ್ತಾಯಿಲ್ಲ, ಸ್ವಲ್ಪ ನೀರು ಬೇಕನ್ನುವಾಗ ನಿನಗೆ ಒಂದು ಹನಿ ನೀರು ಸಹ ಕೊಡಲಿಲ್ಲ ನನಗೆ. ಶ್ವಾಸ ಒಂದ್ಸಲ ಹೋಗಿ ಬಂತು. ನನಗೆ ಏನಾದರೂ ಆಗಿದ್ದರೆ ಯಾರು ಜವಾಬ್ದಾರು, ಯಾರು ಬರ್ತಾ ಇದ್ರು? ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಯಾರು ಆಗ್ತಾಯಿದ್ರು? ಚಿಕ್ಕ ಚಿಕ್ಕ ಮಕ್ಕಳು ನಾನು ಬಿಟ್ಟರೆ ನನ್ನ ಹೆಂಡತಿ ಗತಿ ಯಾರಿಲ್ಲ ಸರ್. ನಾನು ಊರು ಬಿಟ್ಟು ಬಂದು ಇಲ್ಲಿ ಮನೆ ಕಟ್ಟಿ ನಾನು ಜೀವನ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಹೋಗ್ತಾರೆ, ಹೆಂಡತಿಗೆ ಹುಷಾರಿಲ್ಲ. ಒಂದು ವರ್ಷದಿಂದ ಹೆಂಡತಿಗೆ. ನನ್ನ ಹೆಸರು ಸುಹೇಲ್ ಅಂತ. ನಾನು ನಮ್ಮ ಊರು ಬಂದು ಹಾಸನ. ನಾವು ಇರೋದೀಗ ಸಬ್ರಬೈಲಲ್ಲಿ ಮದುವೆ ಆಗಿರೋದು. ನಾನು ನನ್ನ ಹೆಂಡತಿ ತಿಂಡಿ ಮಾಡಿ ಕೂತಿದ್ದೆ ಅಷ್ಟೇ, ಪೊಲೀಸ್ನವರು ಬಂದರು. ಇದು ನಂಬರ್ ಯಾರ್ದು, ಇದು ಸುಹೇಲ್ ಯಾರು, ನಾನು ಅಂತ ಹೇಳಿದೆ. ಹೇಳುವಾಗ ಬಂದು ಕರೆದ್ರು. ಕರೆದು ಈ ನಂಬರ್ ಯಾರ್ದು ಅಂತ ಕೇಳಿದ್ರು. ನನ್ನ ಅಳಿಯದ್ದು, ಯಾಕೆ ಫೋನ್ ಮಾಡಿದ್ದು ಅಂತ ಕೇಳಿದ್ರು. ನಾನು ಹೇಳಿದೆ, ನಂದು ಮನೆ ನಾಳೆ ಮನೆ ಕುಟ್ಟಿ ಹೊಡಿಲಿಕ್ಕೆ ಮನೆ ಫೌಂಡೇಶನ್ ಮಾಡಲಿಕ್ಕಿದೆ ಅಂತ ಹೇಳಿದೆ. ಹೌದಾ, ಮತ್ತು ಅಳಿಯದು ನಂಬರ್ ಯಾಕೆ ಆ್ಯಡ್ ಮಾಡಿಲ್ಲ ಅಂತ ಕೇಳಿದ್ರು. ನಾನು ಹೇಳಿದೆ, ನನಗೆ ಬರೀಲಿಕ್ಕೆ ಬರೋದಿಲ್ಲ ಅದು ಅಂತ ಹಾಗೆ ಹೇಳಿದೆ. ಮತ್ತು ಇದು ನಂಬರ್ ಯಾರು ಅಂತ ಕೇಳಿದರೆ, ನನ್ನ ಅತ್ತೆ, ನನ್ನ ಹೆಂಡತಿ ತಾಯಿದು ಅಂತ, ಇದು ಯಾಕೆ ಆ್ಯಡ್ ಮಾಡಿಲ್ಲ ಅಂತ ಹೇಳಿದ್ರು. ನಾ ಹೇಳಿದೆ, ಅವ್ರಿಗೆ ಜಾಸ್ತಿ ನಾವು ಫೋನ್ ಮಾಡಲಿಲ್ಲ, ನನ್ನ ಹೆಂಡತಿ ಮಾತ್ರ ಮಾತಾಡೋದು ಅಂತ. ಮತ್ತು ಇದು ಇನ್ನೊಂದು ಈ ನಂಬರ್ ಯಾರು ಕೇಳಿದ್ರು, ನನ್ನ ಇನ್ನೊಂದು ಬಾಮ ಇದ್ದ ಕೇರಳದ ಅಂತ ಹೇಳಿದ್ರು. ಅವ್ರಿಗೆ ಯಾಕೆ ನಂಬರ್ ಆ್ಯಡ್ ಮಾಡಿಲ್ಲ? ನಾ ಹೇಳಿದೆ, ಅವ್ರಿಗೂ ಸಹ ಮಾಡೋದಿಲ್ಲ. ನನ್ನ ನಂಬರ್ ಮೊಬೈಲ್ ತಗೊಂಡು ಎಲ್ಲ ಚೆಕ್ ಮಾಡಿದರು, ನಂದು ಹೆಂಡ್ತಿದು ಎಲ್ಲ ಏನೂ ಸಿಕ್ಕಿಲ್ಲ. ಮತ್ತೆ ಬಾ ನೀನು ಸ್ವಲ್ಪ ಎನ್ಕ್ವೈರಿ ಮಾಡಲಿಕ್ಕಿದೆ ಅಂತ ಕೂರಿಸಿದ್ರು. ಕಾರಲ್ಲಿ ಕೂರಿಸಿ ಸ್ವಲ್ಪ ಮುಂದೆ ಹೋಗುವಾಗ ಕೇಳಿದ್ರು, ನಿಜ ಹೇಳು, ನೀನು ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ತಿದ್ದೆ? ನಾನು ಹೇಳ್ದೆ, ನನಗೆ ಸುಳ್ಳು ಏನು ಹೇಳಿಲ್ಲ, ನನಗೆ ಗೊತ್ತಿರೋದಷ್ಟೇ. ನೀನು ಸುಳ್ಳು ಹೇಳ್ತಿದೀಯಾ, ಎಲ್ಲಿದ್ದಾನೆ ಅವನು ಹೇಳು ಅಂತ. ಯಾರು ಹೇಳಿ ಅವನ ನೌಷಧ ಹೇಳಿದ. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನ್ನ ಬಾಮೈದಾಗೆ ನಾನು ಫೋನ್ ಮಾಡಿರೋದು, ಬೇರೆ ಯಾರಿಗೂ ಮಾಡಿಲ್ಲ. ಅಲ್ಲಿ ಮುಸುಡಿಗೆ ಎಲ್ಲ ಸರಿ ಹೊಡೆದಿದ್ದಾರೆ, ನನಗೆ ತಲೆಗೆಲ್ಲ ಗಿಲ್ಲ ಅಂತಿದೆ, ಭಯಂಕರ ಹೊಡೆದಿದ್ದಾರೆ. ಅಲ್ಲಿ ಹೊಡೆಯೋಕ್ಕೆ ಶುರು ಮಾಡಿದ್ದು ನನ್ನ ತಾಯಿಗೆ ಎಲ್ಲ ಗಲೀಜು ಬೈದಿದ್ದಾರೆ. ಬೇರೆ ಸುಳ್ಳ ಮಗ, ನೀವೆಲ್ಲ ಇದೇ ಥರ ಇಲ್ಲಿ ಇದ್ದು ಇವೆಲ್ಲ ಮಾಡೋದು ಈ ಕೆಲಸ ಅಂತ. ನಾನು ಹೇಳಿದೆ, ನನ್ನ ಬಗ್ಗೆ ಇಲ್ಲಿ ಯಾರ ಹತ್ರ ಬೇಕಾದ್ರೆ ಕೇಳಿ, ನಾ ಯಾವ ವಿಷಯದಲ್ಲಿ ಇಲ್ಲ ಸರ್ ಅಂತ ಹೇಳುವಾಗ ನನ್ನ ಹತ್ರ ಜ್ಯೂಸ್ ಕುಡಿಯೋಕೆ ಬರ್ತಾ ಇದ್ದರು ಸಹ, ಅವರು ಸಹ ಹೊಡೆದಿದ್ದಾರೆ ನನಗೆ.
ಮತ್ತು ಅವನ ಮನೆ ತೋರಿಸಿ ಅಂತ ಹೇಳಿದರು. ನನ್ನ ಹಳಿಯದು ಮನೆ ಆಗಿ 8 ದಿವಸ ಆಗಿತ್ತು. ನಾನು 3 ದಿವಸ ಮುಂಚೆ ಹೋಗಿ ಬಂದಿದ್ದೆ. ರಾತ್ರಿ ಹೋಗಿರೋ ಕಾರಣ ನನಗೆ ಸರಿ ಗೊತ್ತಿರಲಿಲ್ಲ. ಆಗಿದ್ರು ಕರ್ಕೊಂಡೋಗಿ ಹೋದೆ. ಬೇರೆ ಮನೆಗೆ ಹೋಗಿ ಮತ್ತೆ ಹೇಳಿದೆ ಇದೆಲ್ಲ ಪಕ್ಕದಿರ್ಬೋದು. ಮತ್ತು ಅಲ್ಲಿ ಭಾರಿ ಗಲೀಜು ಎಲ್ಲ ಬೈದರು, ಕತ್ತೆ ಎಲ್ಲ ಹಿಡಿದ್ರು ನಂದು. ಹಿಡಿದು ಎಳ್ಕೊಂಡು ಹೋಗಿ ಮತ್ತೆ ತೋರಿಸ್ದೆ ಸರಿ ಮನೆ. ಅಲ್ಲಿ ನೋಡುವಾಗ ಅವ್ರು ಇದ್ದರಿಲ್ಲ, ನನಗೆ ಗೊತ್ತಿದೆಯಾ, ಫೋನ್ ಮಾಡಿಲ್ಲ ಏನಿಲ್ಲ. ಹಿಂದೆ ಕರ್ಕೊಂಡೋಗಿ ಲಾಠಿಯಲ್ಲಿ ಎಲ್ಲ ಸಣ್ಣ ಹೊಡಿತಿದ್ದಾರೆ. ಕಣ್ಣು ಉಲ್ಟ ಮಾಡಿ ನನ್ನ ಮೂತ್ರ ಮಾಡೋ ಜಾಗ ಹಿಂದೆ ಬೆನ್ನಿಗೆಲ್ಲ ಕೂತಿದ್ದಾರೆ. ಕೆಳಗೆ ಬಿದ್ದು ಕಾಲು ಹಿಡಿದ್ರು ಬಿಡಲಿಲ್ಲ ನನಗೆ, ಹಾಗೆ ಹೊಡೆದಿದ್ದಾರೆ. ನನ್ನ ಅಮ್ಮನಿಗೆ ಎಲ್ಲ ಬೈತಿದ್ದಾರೆ, ನಿನಗೆ ಬಿಡೋದಿಲ್ಲ ಸರಿ ಹೇಳು, ಇಲ್ಲ ಅಂದರೆ ನಿನಗೆ ಈಗ ನಾವು ಚೆನ್ನೈಗೆ ಕರ್ಕೊಂಡೋಗಿ 10 ವರ್ಷ ಬಿಡಲಿಕ್ಕಿಲ್ಲ. ನನ್ನ ಬಾಮೈದನಿಗೆ ಫೋನ್ ಮಾಡಿದ್ದೆ, ನನಗೆ ಯಾಕೆ ಹೇಳಬೇಕು, ಯಾರು ಮಾಡಿದ್ದಾರೆ ಅವ್ರಿಗೆ ಹೇಳಿಲ್ಲ, ನನಗೆ ಹಿಡಿದಿದ್ದಾರೆ. ಮತ್ತು ನನಗೆ ಹೇಳಿದೆ, ಸರ್ ನಾನು ಏನು ಮಾಡಬೇಕು ಹೇಳಿ ಸರ್, ಈಗ ನನ್ನಿಂದ ಏನಿದೆ? ಇಲ್ಲ ನೀನು ನಿಜ ಹೇಳು, ನನಗೆ ಗೊತ್ತಿರೋದೇ ಹೇಳ್ತಿರೋದು, ಇಲ್ಲ ನೀನು ಸುಳ್ಳು ಹೇಳೋದು, ನೀನು ನಿನ್ನ ಮಾತು ನಂಬಿಕೆ ಇಲ್ಲ ಅಂತ ಕೆನ್ನ ಕೆನ್ನಗೆ ಹೊಡಿತಾರೆ, ಬೆನ್ನಿಗೆ ಕುರ್ತಾರೆ. ನನಗೆ ಆಗ್ತಿರ್ಲಿಲ್ಲ ಶ್ವಾಸ ತೆಗಿಲಿಕ್ಕೆ. ಒಂದು ಸಲ ದಮ್ಮು ಹೋಗಿದೆ ನಂದು. ಮತ್ತು ಅವ್ರು ಹೇಳಿದ್ರು, ಒಂದು ಚಾನ್ಸ್ ಕೊಡ್ತೀನಿ, ಇದರಲ್ಲಿ ನೀನು ಏನು ಹೇಳ್ತೀಯ ಅದು ನಿನಗೆ ಒಂದು ಚಾನ್ಸು, ಇದರಲ್ಲಿ ನೀನು ಫೋನಲ್ಲಿ ಸರಿ ಹೇಳು. ಆಗ ನಾನು ಹೇಳಿದೆ, ಏನು ಮಾಡಬೇಕು ಹೇಳು ಔಷಧಕ್ಕೆ? ನನಗೆ ಗೊತ್ತಿಲ್ಲ ಸರ್, ನೀವು ಎಷ್ಟು ಹೇಳೋದು, ನಿನ್ನ ಟೈಮ್ ಬಂದಿದೆ, ನಿನಗೆ ನಾನು ಬ್ಯಾಂಗ್ಳೂರಿಗೆ ಕರೆಸ್ತೀನಿ, ನಿನ್ನ ನಂಬರ್ ಎಲ್ಲ ಇದೆಲ್ಲ ಫೋಟೋ ಎಲ್ಲ ತೆಗ್ದಿದ್ದೀನಿ, ನಿನಗೆ ಬಿಡಲಿಕ್ಕಿಲ್ಲ, ನೀವು ಬ್ಯಾಂಗ್ಳೂರು ಬರಲೇಬೇಕು, ಹಾಗೆಲ್ಲ ಮಾಡ್ತೇನೆ. ನಾನು ಹೇಳಿದೆ, ನನಗೆ ಚಿಕ್ಕ ಚಿಕ್ಕ ಮೂವರು ಮಕ್ಕಳಿದ್ದಾರೆ, ನಾನು ಬಿಟ್ಟರೆ ನನ್ನ ಹೆಂಡತಿ ಗತಿ ಯಾರಿಲ್ಲ ಸರ್. ನಾನು ಊರು ಬಿಟ್ಟು ಬಂದು ಇಲ್ಲಿ ಮನೆ ಕಟ್ಟಿ ನಾನು ಜೀವನ ಮಾಡ್ತಾಯಿದ್ದೀನಿ, ರೋಡ್ ಸೈಡ್ ವ್ಯಾಪಾರ ಮಾಡೋದು ನಾನು, ನನಗೆ ಬೇರೆ ಆಧಾರ ಏನಿಲ್ಲ ಅಂತ ಹೇಳಿದ್ರು. ನೀನು ಬದುಕ್ತೀಯ ಹೇಗೆ ನಾನು ನೋಡ್ತೀನಿ ಬಾ, ನಿನಗೆ ಬಿಡಲಿಕ್ಕಿಲ್ಲ ನಾನು. ಲಾಸ್ಟಿಗೆ ಇಲ್ದ ನನಗಿಂದ ಏನು ಆಗಬೇಕು ಹೇಳು. ಔಷಧ ತಾಯಿ ಮತ್ತು ಅವನ ತಂಗಿಗೆ ಇದು ಮಾಡು. ತಂಗಿ ಅಂದರೆ ನನ್ನ ಬಾಮೈದನ ಹೆಂಡತಿ, ಅವ್ನು ನನ್ನ ಹತ್ರ ಉಂಟು. ನಾನು ಫೋನ್ ಮಾಡಿ ಕೇಳ್ತೀನಿ ಸರ್, ಒಂದು ಫೋನ್ ಕೊಡಿ. ಫೋನ್ ಮತ್ತೆ ಕೊಟ್ಟರು. ಒಂದು ಫೋನ್ ಮಾಡಿದ ತಕ್ಷಣ ಅವ್ರು ಹೇಳಿದ್ರು, ಮಾವ ಈಗ ನಾನು ಅಲ್ಲಿಂದ ಹೋಗಿದ್ದಷ್ಟೇ, ಇಲ್ಲಿ ನನ್ನ ಮಾವನ ಮನೇಲಿ ಇದ್ದೀವಿ ಬನ್ನಿ ಅಂತ ಅವರು ಕರೆದ್ರು. ಅಲ್ಲಿಗೆ ಹೋಗುವಾಗ ಅವರಿದ್ದರು ಅಲ್ಲಿ. ಅಲ್ಲಿ ಹೋದ ಮೇಲೆ ನಾನು ಕೇಳಿದೆ, ನನ್ನ ಗಂಟ್ಲು ಫುಲ್ ಒಣಗಿತ್ತು, ಹೊಡೆದಿ ರೇಟ್ ಇನ್ನು ಸ್ವಲ್ಪ ನೀರು ಕೊಡಿ ಸರ್, ನನಗೆ ಆಗ್ತಾಯಿಲ್ಲ, ಸ್ವಲ್ಪ ನೀರು ಬೇಕು ಅನ್ನುವಾಗ ನಿನಗೆ ಕೊಡೋದು, ನೀನು ಬಾ ನಿನಗೆ ಕೊಡ್ತೇನೆ. ಒಂದು ಹನಿ ನೀರು ಸಹ ಕೊಡಲಿಲ್ಲ ನನಗೆ. ಬೇಕಾದರೆ ನನ್ನ ತಾಯಿ ಮಾಡ ನನ್ನ ಮಕ್ಕಳ ಮೇಲೆ ಹಣೆ ಮಾಡ್ತೀನಿ, ನೀರು ಕೊಡಲಿಲ್ಲ. ಕರ್ಕೊಂಡು ಹಾಗೆ ಹೋಗಿದ್ದಾರೆ ನನಗೆ. ಕರ್ಕೊಂಡು ಹೋಗಿ ಮತ್ತೆ ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಅವರಿದ್ದರು, ಅವ್ರ ಮುಂದೆ ನನಗೆ ಏನು ಹೇಳಿಲ್ಲ. ಮತ್ತೆ ಕೈ ಸೀದಾ ನಡಿಬೇಕು, ಕುಂಡಬಾರ್ದು ಅಂತ ಹೇಳಿದ್ರು. ಸೀದಾ ನಡಿ ಬಂದೆ ನಾನು. ಅವ್ರಿಗೆ ಸಿಕ್ಕಿದ ಮೇಲೆ ನನಗೆ ಹೇಳಿದ್ರು, ನೀನು ಬ್ಯಾಂಗ್ಳೂರಿಗೆ ಬರಬೇಕು, ನಿನ್ನ ಬಿಡಲಿಕ್ಕಿಲ್ಲ, ನಾವು ಇವ್ರಿಗೆ ಕರ್ಕೊಂಡು ಹೋಗ್ತೀವಿ, ನೀನು ಇಲ್ಲಿಂದ ನಡ್ಕೊಂಡು ಹೋಗು ಅಂದರು. ನಾನು ಹೇಳಿದೆ, ನನ್ನ ಕೈಯಲ್ಲಿ ದುಡ್ಡು ಸಹ ಇಲ್ಲ, ನೀವು ನನ್ನ ಮನೆಯಲ್ಲಿ ಕೂತು ನನಗೆ ಕರ್ಕೊಂಡ್ಬಂದಿದ್ದೀರಾ, ನನಗೆ ಹೋಗೋಕ್ಕೆ ದುಡ್ಡು ಕೊಡಿ ಸರ್.
ಮತ್ತು ನನಗೆ ತೆಗೆದು ಅವ್ರ ಕೈಯಿಂದ 100 ರೂಪಾಯಿ ಕೊಟ್ಟಿದ್ದರು. ಅದರಲ್ಲಿ ನಾನು ಬಾಡಿಗೆ ಮಾಡಿ ನನ್ನ ಮನೆಗೆ ಬಂದಿದ್ದೀನಿ. ಈಗ ನನಗೆ ಬೆನ್ನು ನೋವು, ಸೊಂಟ ಮತ್ತು ಮೂತ್ರ ಮಾಡೋ ಜಾಗ ಎಲ್ಲ ನೋವು ಆಗ್ತಾಯಿದೆ. ನನ್ನ ಮಕ್ಕಳಿಗೆ ಏನು ಸಹಾಯ ಏನಾದರೂ ಆದರೆ ಯಾರು ಜವಾಬ್ದಾರಿ ಹೇಳಿ? ನಮಗೆ ಬೇರೆ ಹಿಂದೆ ಮುಂದೆ ಯಾರಿಲ್ಲ. ನಾನು ಇದು ಮಾಡಬೇಕು. ಮತ್ತು ನನಗೆ ಆದಾಯ ಯಾವುದಿಲ್ಲ, ಸಾಲ ನನಗೆ ತುಂಬ ಇದೆ, ಮುಟ್ಲಿಬೇಕು. ಈಗ ನಾನು ಇಲ್ಲಿ 2 ದಿವಸದಿಂದ ಮಲಗಿದ್ದೀನಿ. ನನ್ನ ಮನೆದು ಯಾರು ನೋಡಿದ್ರು? ಮಕ್ಕಳಿಗೆ ಹೋಗ್ತಾರೆ, ಹೆಂಡತಿಗೆ ಹುಷಾರಿಲ್ಲ. ಒಂದು ವರ್ಷದಿಂದ ಹೆಂಡತಿಗೆ ಆಸ್ಪತ್ರೆ. ಒಂದು ವರ್ಷದಿಂದ ನನ್ನ ಹೆಂಡತಿ ಆಸ್ಪತ್ರೆ ಹೋಗ್ತಾ ಇದ್ದಾರೆ. ನನಗೆ ಅದು ನೋಡಬೇಕು, ಮಕ್ಕಳದ್ದು ನೋಡಬೇಕು, ನನಗೆ ಸಾಧ್ಯ ಇಲ್ಲ. ನನಗೆ ಒಂದು ಬಿಡಿ. ಅವ್ರು ಹೇಳಿದ್ದಾರೆ ನಾನು ಬ್ಯಾಂಗ್ಳೂರ್ ಬರಬೇಕು, ನಿಮಗೆ ಬಿಡಲಿಕ್ಕಿಲ್ಲ, ನಿಮಗೆ ಚೆನ್ನೈಗೆ ಕಳಿಸ್ತೀನಿ ಅಂತ. ನನಗೆ ಬೇರೆ ಯಾರಿಲ್ಲ, ನೀವು ನನಗೆ ಒಂದು ಉಳಿಸ್ಬೇಕಷ್ಟೆ. ನನ್ನ ಕೈಯಲ್ಲಿ ಯಾವುದು ಏನೋ ಇಲ್ಲದೆ ಮನೆಯಲ್ಲಿ ಕೂತಿದ್ದೆ. ಕಾರ್ಯಕರ್ತರು ಬಂದು ನನಗೆ ಆಸ್ಪತ್ರೆಯಲ್ಲಿ ಸೇರಿಸಿ ಕರ್ಕೊಂಡು ಬಂದಿದ್ದಾರೆ ಅಷ್ಟೇ. ನನಗೆ ಗೊತ್ತು, ಬೇರೆ ಏನಿಲ್ಲ. ನನಗೆ ತಲೆಯೆಲ್ಲ ತಿರುಗ್ತಾ ಇದೆ ಈಗ, ಬೆನ್ನು ನೋವು. ಅದು NIA ಅಂತೆ, ನೌಷಧಿಗೆ ಹುಡುಕಿದು ಬಂದಿರೋದಂತೆ. ನೌಷಧಿ ಯಾರು ನನಗೆ ಗೊತ್ತಿಲ್ಲ. ನಾನು ಹಳೆಯದು ಮಲ್ವೆ ದಿವಸ ನೋಡಿರೋದು. ನೌಷಧ ಮನೆಗೆ ಇವಾಗ ಗಂಟ ನಾನು ಕಾಲಿಟ್ಟಿದ್ದೀನಿ. ಅಲ್ಲಿ ಯಾರ ಹತ್ರ ಬೇಕಾದ್ರೆ ಕೇಳಲಿ. ಸ್ವಂತ ನನ್ನ ಫ್ಯಾಮಿಲಿ ಮನೆಗೆ ನಾನು ಹೋಗೋದಿಲ್ಲ. ನನಗೆ ಎಷ್ಟು ಸಾಲ ಇದೆ, ವಾರಕ್ಕೆ 5,000 ನನಗೆ ಕಟ್ಟಲಿಕ್ಕಿದೆ, ಸಂಘಕ್ಕೆ ಬಡ್ಡಿಗೆಲ್ಲ ಕಟ್ಟಲಿಕ್ಕಿದೆ. ನಾ ಎಲ್ಲೂ ಹೋಗಿಲ್ಲ. ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕೇಳಲಿ. ಮಾಮ ಇದ್ದಾರೆ ಮನೆಗೆ ನಾನು ಹೋಗಿಲ್ಲ. NIA ಅಂತ ಹೇಳಿದ್ರು. ಮತ್ತು ಬೆಳ್ತಂಗಡಿ ಇಬ್ಬರು ಪೊಲೀಸ್ ಇದ್ರು, ಅವರು ನನಗೆ ನನ್ನ ಹತ್ರ ಬಂದು ಜ್ಯೂಸ್ ಕುಡಿಯೋರು. ಅವರು ಸಹ ಭಯಂಕರ ಹೊಡೆದಿದ್ದಾರೆ, ಗನ್ನಲ್ಲಿ ಹೊಡೆದಿದ್ದಾರೆ. ಮಾತಿದ್ದಾರೆ, ಗಲೀಜು ಮಾತಾಡ್ತಾರೆ, ಕೇಳ್ತಾರೆ ನಿನಗೆ ನಾನು ಬಿಡ್ಲಿಕ್ಕಿಲ್ಲ, ನಾನು ಯಾರು ಬಂದಿರೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನ್ನ ಫಸ್ಟ್ ಟೈಮ್ ನಾನು ಪೊಲೀಸದಂತ ನೋಡಿರೋದು, ನನಗೆ ಹೆದರಿಕೆ ಸಹ ಇತ್ತು. ನಾನು ಇವಾಗ ಗಂಟೆ ಎಲ್ಲೂ ನಾನು ಹೋಗಿ ಇಲ್ಲ, ಬಂದೇ ಇಲ್ಲ. ಬಂದು ನನಗೆ ಹಿಡ್ಕೊಂಡು ಹೋಗಿ ಕಳ್ಳಂದು ಹಿಡಿದು ಹಾಗೆ ಹೊಡೆದಿದ್ದಾರೆ. ನೆಲಕ್ಕೆ ಬಿದ್ದು ಕಾಲು ಹಿಡಿದು ನಾನು ಅಂಗಲ್ಲಿ ಬೇಡಿದ್ರು ಬಿಡಲಿಲ್ಲ, ನನಗೆ ಹೊಡೆದಿದ್ದಾರೆ. ನನಗೆ ಏನು ಗೊತ್ತು, ಅವರು NIA ಅಂದರೆ ಏನು ಗೊತ್ತಿಲ್ಲ, ಪೊಲೀಸ್ ಅಂದರೆ ಏನು ಗೊತ್ತಿಲ್ಲ. ನನ್ನ ಹತ್ರ ಪೊಲೀಸರು ಬರ್ತಾರೆ, ಜ್ಯೂಸ್ ಅಷ್ಟು ಒಳ್ಳೆದಲ್ಲಿ ಬಂದು ಜ್ಯೂಸ್ ಕುಡಿದು ಹೋಗ್ತಾರೆ. ಅಷ್ಟು ಒಳ್ಳೆ ಇದ್ದವ್ರು ನನಗೆ ಗೊತ್ತಿದ್ದವರು ಹೊಡೆದಿದ್ದಾರೆ ಜೊತೆಲಿದ್ದು. ನೆಕ್ಸ್ಟ್ ಕೆನ್ನೆಗೆ ಹೊಡೆದಿದ್ದಾರೆ. ನನ್ನ ಈಗ ಕಿವಿ ಎಲ್ಲ ಕೇಳಿಸೋದಿಲ್ಲ, ಒಂದು ಸೈಡ್ ಲೆಫ್ಟ್ ಸೈಡ್ ಕಿವಿ ಎಲ್ಲ ಬಿಸಿ ಬಿಸಿ ಆಗುತ್ತೆ. ಈಗ ನಾನು ಖಾಲಿ ಮಲಗ್ತಾ ಇದ್ದೀನಿ. ನಾನು ಈ ನನ್ನ ಸೊಂಟದಲ್ಲಿ ಒಂದು ಸೈಡ್ ನನಗೆ ನಡೀಲಿಕ್ಕೆ ಸರಿ ಆಗೋದಿಲ್ಲ, ಬಲ ಇಲ್ಲ ಥರ ಆಗತ್ತೆ. ಗನ್ನು ಉಲ್ಟಾ ಮಾಡಿ ಹೊಡೆದಿದ್ದಾರೆ ನನಗೆ. ಏನಾದ್ರೆ ನನ್ನ ಮಕ್ಕಳಿಗೆ ಜವಾಬ್ದಾರಿ ಯಾರು? ನನ್ನ ಮಕ್ಕಳು ಅಪ್ಪ ಅಂತ ನಾನಿಲ್ಲ ಅಂದ್ರೆ ಮನೆಯಲ್ಲಿ ಮಲಗೋದಿಲ್ಲ. ನೆನ್ನೆಯಿಂದ ಹೇಳ್ತಾರೆ ಅಪ್ಪ ಎಲ್ಲಿದ್ದಾರೆ.
ಮಕ್ಕಳಿಗೆ ಗೊತ್ತಿಲ್ಲ ನಾನು ಆಸ್ಪತ್ರೆಯಲ್ಲಿ ಇದ್ದೇನೆ ಅಂತ. ಒಂದು ದಿವಸ ಬಿಟ್ಟು ನನ್ನ ಊರಿಗೆ ನಾನು ಹೋಗಿಲ್ಲ. ನನ್ನ ಮಕ್ಕಳು ನಾನು ಏನು ಮಾಡಿಲ್ಲ. ನನ್ನ ಬಗ್ಗೆ ಏನಾರು ಇದ್ರೆ ಊರಲ್ಲಿ ಕೇಳಲಿ, ಯಾರ ಹತ್ರ ಬೇಕಾದ್ರೆ ಕೇಳಲಿ. ನನ್ನ ಹೆಂಡತಿ ಮಕ್ಕಳು ಬಿಟ್ಟರೆ ನನಗೆ ಬೇರೆ ಏನು ಗೊತ್ತಿಲ್ಲ. ನಾನು ದುಡಿಯೋದೇ ಅವ್ರಿಗೋಸ್ಕರ ಅಷ್ಟೇ ನನಗೆ ಗೊತ್ತಿರೋದು. ನೌಫಲ್ ಮನೆ ತೋರಿಸ್ತದಲ್ಲ, ಫಸ್ಟ್ ಹೊಡೆದಿದ್ದು ಕಾರಲ್ಲಿ, ಮತ್ತು ನೌಫಲ್ ಮನೆ ತೋರಿಸು ಅಂತ ಹೇಳಿ ಕರ್ಕೊಂಡು ಹೋದ್ರು. ಅಲ್ಲಿ ಅವನು ಸಿಕ್ಕಿಲ್ವಲ್ಲ, ಅವರ ಮನೆ ಹಿಂದ್ಗಡೆ ಜಾಗದಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಬಿದ್ದಿರೋ ದೊಣ್ಣೆಗಳು ಮತ್ತು ಅವರ ಕೈಯಲ್ಲಿದ್ದು ಗನ್ನು ಉಲ್ಟಾ ಮಾಡಿ ಕುದ್ದಿದ್ದಾರೆ. ನನ್ನ ಮೂತ್ರ ಮಾಡೋ ಜಾಗದಲ್ಲಿ ಸೊಂಟದಲ್ಲಿ ಬೆನ್ನಿಗೆ ಇನ್ನೊಬ್ರು ಇದ್ರು. ಅವರು ಏನದು ಯಾವುದೋ ದೊಡ್ಡ ಆಫೀಸರ್ ಅವರು, ಯಾರು ನನಗೆಲ್ಲ ಗೊತ್ತಿಲ್ಲ. ಅವ್ರು ಹಿಡ್ಕೊಂಡು ಬಗ್ಗಿಸಿ ಎಲ್ಲ ಹೊಡಿತಾರೆ, ಹೇಗೆ ಬೇಕು ಹೊಡಿತಾರೆ. ನಾನು ಯಾಕೆ ಹೊಡೆದೆ ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. 9:30 ಗಂಟೆ ನನಗೆ ವಿಷಯ ಗೊತ್ತಿಲ್ಲ. 9:30 ಆದಮೇಲೆ ಸರಿ ಹೊಡೆದಿದ್ದಾರೆ, 12 ಗಂಟೆ ಗಂಟೆ ಹೊಡೆದಿದ್ದಾರೆ. ನನಗೆ ಮಾಡಿರೋದು ನನಗೆ ಈಗಲೂ ಸಹ ನನಗೆ ಮರೀಲಿಕ್ಕೆ ಆಗ್ತಿಲ್ಲ. ರಾತ್ರಿ ಹೊತ್ತು ನಿದ್ದೆ ಬರೋಲ್ಲ ನನಗೀಗ, ಭಯ ಬರ್ತಾ ಇದೆ. ರೋಡಲ್ಲಿ ಹೇಗೆ ಹೋಗ್ಬೇಕೀಗ ನಾನು? ಅವ್ರು ಹೇಳಿದ್ದಾರೆ ನಿನಗೆ ನಾನು ಇಟ್ಟಿದ್ದೇನೆ ಕಣ್ಣಲ್ಲಿ ಅಂತ ಹೇಳಿ ಫೋಟೋ ತೆಗೆದು ನನ್ನ ನಂಬರು, ಅಡ್ರೆಸ್, ಮನೆದು, ನನ್ನ ತಂದೆದು ನಂಬರು ಎಲ್ಲ ತಗೊಂಡು ಹೋಗಿದ್ದಾರೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ? ನನ್ನ ಮಕ್ಕಳಿಗೆ ಆಗಿದೆ. ನನ್ನ ಮಕ್ಕಳಿಗೆ ನಾನೇ ಆಧಾರ, ಬೇರೆ ಯಾರಿಲ್ಲ. ನನಗೆ ಏನಿಲ್ಲ, ನನಗೆ ಒಂದು ನ್ಯಾಯ ಸಿಗ್ಬೇಕಷ್ಟೇ. ಯಾಕೆ ಹೊಡೆದಿದ್ದಾರೆ ಅದು ನನಗೆ ಗೊತ್ತಾಗ್ಬೇಕಷ್ಟೇ. ಸುಮ್ಮನೆ ನನಗೆ ಕರ್ಕೊಂಡೋಗಿ ಏನು ಮಾಡ್ದಿರೋ ನನಗೆ ಈ ಥರ ಹೊಡೆದಿದ್ದಾರೆ. ನನಗೆ ಏನಾರು ಹೆಚ್ಚು ಕಮ್ಮಿ ಆದರೆ ನನ್ನ ಮಕ್ಕಳಿಗೆ ಜವಾಬ್ದಾರಿ ಯಾರು? ನನ್ನ ಮಕ್ಕಳಿಗೆ ನನಗೆ ಏನಾದರೂ ಆಗಿದ್ರೆ, ನನಗೆ ಹೊಡೆದಿದ್ದ ಜಾಗದಲ್ಲಿ ಶ್ವಾಸ ಒಂದ್ಸಲ ಹೋಗಿ ಬಂತು. ನನಗೆ ಏನಾದರೂ ಆಗಿದ್ರೆ ಯಾರು ಜವಾಬ್ದಾರು? ಯಾರು ಬರ್ತಾ ಇದ್ರು? ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಯಾರು ಆಗ್ತಾ ಇದ್ರು? ಚಿಕ್ಕ ಚಿಕ್ಕ ಮಕ್ಕಳು ನಂದು. ನನಗೆ ನ್ಯಾಯ ಹೇಗೆ ಸಿಗುತ್ತೆ? ನಾನು ಯಾವ್ದ್ರಲ್ಲೂ ಇಲ್ಲ. ಎಲ್ಲ ಚೆಕ್ ಮಾಡಿ ನೋಡಿದ್ದಾರೆ, ನಂದು ನೋಡಿಬಿಟ್ಟು ಹೊಡೆದಿದ್ದಾರೆ. ನಿಜ ಹೇಳಿದ್ರು ನಿಜ ಹೇಳಿ, ಎಂತ ನಿಜ ಹೇಳಿ ನನಗೆ ಗೊತ್ತಿಲ್ಲ. ಅದರಲ್ಲಿ ನಿಜ ನನಗೂ ಗೊತ್ತೂ ಇಲ್ಲ. ಹೇಳು ನಿಜ, ಹೇಳು ನಿಜ, ಅದು ಹೇಳು, ಏನು ಹೇಳಲಿಕ್ಕೆ ಗೊತ್ತಿಲ್ಲ. ನಾನು ಹೇಳೋ ಮಾತು ಸುಳ್ಳು ಅಂತಾರೆ. ಮತ್ತು ಯಾರ ಹತ್ರ ಹೇಳಿ, ಯಾರ ಹತ್ರ ಕೇಳಿ ಅಂದರೆ ಕೈ ಹೀಗೆ ಹಿಡಿದು ಹೊಡಿತಾರೆ ಕೆನ್ನೆಗೆ. ನನಗೆ ಮಾತು ಬರಲಿಲ್ಲ, ಇಲ್ಲಿ ತಿನ್ನಕ್ಕೆ ಆಗ್ತಾ ಇಲ್ಲ. ಬೆಳಗ್ಗಿಂದ ತಿಂಡಿ ಮಾಡಿಲ್ಲ ನಾನು, ರಾತ್ರಿ ಊಟ ಆಗಿದ್ದಕ್ಕೆ. ನನಗೆ ಅದು ನ್ಯಾಯ ಸಿಗ್ಬೇಕು. ಯಾಕೆ ನನಗೆ ಹೊಡೆದ್ರು ಮತ್ತು ನನಗೆ ಬಿಡಲ್ಲ ಅಂತ ಹೇಳಿದ್ದಾರೆ ಅವರು. ನನ್ನ ಜ್ಯೂಸ್ ಅಂಗಡಿ ಹತ್ರ ಎತ್ಕೊಂಡು ಹೋಗ್ತೀನಿ, ರೋಡಲ್ಲಿ ನಾನು ವ್ಯಾಪಾರ ಮಾಡೋನು, ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ರಾತ್ರಿ ಬಂದು ನನಗೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಬ್ಯಾಂಗ್ಳೂರಿಗೆ ಕರ್ಕೊಂಡೋಗಿ ಚೆನ್ನೈನಲ್ಲಿ ನಿನಗೆ 10 ವರ್ಷ ನಾನು ಬರ್ಲಿಕ್ಕಿರಬಾರ್ದು, ನೀನು ಮತ್ತೆ ನೋಡಬಾರ್ದು, ಹಾಗೆ ಮಾಡ್ತೇನೆ. ನನಗೆ ಹೆದರಿಕೆ ಇದೆ. ತಲೆ ತುಂಬ ಸಾಲ ಇದೆ. ನಾನು ಹೊರಗಡೆ ದುಡಿಲಿಲ್ಲ ಅಂದರೆ ನನ್ನ ಮನೇಲಿ ನಡೆಯಲ್ಲ. 3 ದಿವಸ ನಾನು ಇಲ್ಲಿ ಮಲಗಿದ್ದೀನಿ. ನನ್ನ ಮನೆಯಲ್ಲಿ ಯಾರು ನೋಡ್ತಾರೆ? ಭಾನುವಾರ ಬಂದರೆ ನಾನೀಗ ಸಂಘ ಕಟ್ಟಬೇಕು, ಎಲ್ಲಿಂದ ದುಡ್ಡು ತರಲಿ ಹೇಳಿ? ನಾನು ಕಟ್ಟಲಿಲ್ಲ ಅಂದರೆ ಅವ್ರು ಬಿಡ್ತಾರೆ ನನಗೆ. ನನ್ನ ಹೆಂಡತಿ ಪಾಪ ಏನು ಗೊತ್ತಿಲ್ಲ, ಅವಳಿಗೆ ಹುಷಾರಿಲ್ಲದೆ ಅವರು ಮನೇಲೇ ಇರ್ತಾರೆ. ಅವಳಿಗೆ ದಮ್ಮು ಕಟ್ಟುತ್ತೆ, ಶ್ವಾಸ ತಗೊಳ್ಲಿಕ್ಕಾಗಲ್ಲ. ಎಲ್ಲ ರಿಪೋರ್ಟ್ ಇದೆ ನನ್ನ ಮನೆಯಲ್ಲಿ.